ಗುತ್ತಿಗೆದಾರರ ನಿರ್ಲಕ್ಷ್ಯ ಹಾಗೂ ಕಬಿನಿ ಜಲಾಶಯದ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ನಾಲ್ಕು ತಿಂಗಳ ಗರ್ಭಿಣಿ ಹಸು ಇಪ್ಪತ್ತು ಅಡಿ ಆಳದ ಗುಂಡಿಗೆ ಬಿದ್ದಿರುವ ಘಟನೆ ಎಚ್ಡಿಕೋಟೆ ತಾಲೂಕಿನ ಕಬಿನಿ ಜಲಾಶಯ ಸಮೀಪ ನಡೆದಿದೆ. ಕಬಿನಿ ಡ್ಯಾಂ ಗೇಟ್ ಮುಂಭಾಗ ಸೇತುವೆ ನಿರ್ಮಾಣ ಕಾಮಗಾರಿ ನಡೆಯುತ್ತಿದೆ. ಸೇತುವೆ ನಿರ್ಮಾಣಕ್ಕೆ ಪಿಲ್ಲರ್ ಅಳವಡಿಸಲು ಇಪ್ಪತ್ತು ಅಡಿ ಆಳದ ಗುಂಡಿ ತೆಗೆಯಲಾಗಿತ್ತು. ಹೊಸಬಿದ್ರಳ್ಳಿ ಗ್ರಾಮದ ನಿವಾಸಿ ಶಿವಲಿಂಗಯ್ಯ ಎಂದಿನಂತೆ ಡ್ಯಾಂ ಸಮೀಪ ಹುಲ್ಲು ಮೇಯಲು ಹಸು ಬಿಟ್ಟಿದ್ದಾರೆ. ಈ ವೇಳೆ ಹಸು ಆಯತಪ್ಪಿ ಇಪ್ಪತ್ತು ಅಡಿ ಆಳದ ಗುಂಡಿಗೆ ಬಿದ್ದಿದೆ. ತಕ್ಷಣವೇ ಗ್ರಾಮಸ್ಥರು ಕ್ರೇನ್ ಮೂಲಕ ಹಸುವನ್ನು ಮೇಲೆತ್ತಿ ರಕ್ಷಣೆ ಮಾಡಿದ್ದಾರೆ. ಅದೃಷ್ಟವಶಾತ್ ಹಸುವಿಗೆ ಯಾವುದೇ ಗಾಯಗಳಾಗಿಲ್ಲ. ನೂತನ ಸೇತುವೆ ಕಾಮಗಾರಿ ಮಂದಗತಿಯಲ್ಲಿ ಸಾಗುತ್ತಿದ್ದು, ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಯಾವುದೇ ಬ್ಯಾರಿಕೇಡ್ ಹಾಕಿಲ್ಲ. ಜೊತೆಗೆ ಕಾವಲುಗಾರರನ್ನು ಕೂಡ ನೇಮಿಸಿಲ್ಲ. ಹೀಗಾಗಿ ಇಂಥ ಅವಘಡ ಸಂಭವಿಸಿದೆ. ಇನ್ನಾದರೂ ಗುತ್ತಿಗೆದಾರರು ಹಾಗೂ ಕಬಿನಿ ಜಲಾಶಯದ ಅಧಿಕಾರಿಗಳು ಬ್ಯಾರಿಕೇಡ್ ಹಾಕಿ ಕಾವಲುಗಾರರನ್ನು ನೇಮಿಸಬೇಕು. ಈ ಮೂಲಕ ಮುಂದಾಗುವ ಇಂಥ ಅನಾಹುತಗಳನ್ನು ತಪ್ಪಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅಲ್ಲಿಂದ ಆ ಕಡೆಯಿಂದ ಬಂದ ಡ್ಯಾಮ್ ಮೇಲೆ ಬಂದ.
ಹ್ಮ್ ಹ್ಮ್
ಟೈಟ್ ಮಾಡ್ಕತ್ತ ಬಿಡಿ. ಕಾಲು ಕಾಲಿದ್ದ ಮಾಡ್ಕಾಯ್ತು ಅಣ್ಣ. ಕಾಲ್ ತೆಗಿಸಿ ಇಲ್ಲಿ. ಏನಿಲ್ಲ ಬಿಡಿ ಈಗ. ಬಿಟ್ಬಿಡೋಣ, ಬಿಟ್ಬಿಡೋಣ ಈಗ. ನೀವು ನೀವು ಬಿಟ್ಬಿಡಿ ಅಣ್ಣ. ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಏನೋ ಆಗಲ್ಲ ಅದ. ಅದೇ ಕಣ್ಣು ಪಟ ಕಟ್ಟಿದ್ರಿ.
ಗಾಬರಿ ಆಗ್ಬಿಡ್ತಾಣ ಇಲ್ಲ ಅಂದ್ರೆ. ಅಣ್ಣ ಬಿಡು, ಬಿಡೋಣ, ಬಿಡೋಣ, ಕಟ್ಬಿಡಿ. ಕಣ್ಣು ಬಟ್ಟ ಕಟ್ಲಿಲ್ಲ ಅಂದ್ರೆ ಮೇಲಕ್ಕೆ ಗಾಬರಿ ಆಗ್ಬಿಡ್ತಾನ.
ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.